ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತಿರೋ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ವಿ. ತುಂಬ ಅದ್ಭುತವಾಗಿದೆ. ಎಲ್ಲೆಲ್ಲ ಪುಸ್ತಕ ಪ್ರಿಯರಿಗಂತೂ ಒಂದು ಯಾವ ಪುಸ್ತಕ ಬೇಕು ಎಲ್ಲ ಸಿಗುತ್ತೆ. ಎಲ್ಲರೂ ಬಂದು ಇದು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸ್ಬೇಕಾಗಿ ಕೇಳ್ಕೊತೀವಿ.
ಕನ್ನಡ ಬಿಟ್ರೆ ನಮ್ಗೆ ಬೇರೆ ಬರೋಲ್ಲ. ಕನ್ನಡನೇ ನಮ್ಮ ಪ್ರಾಣ.
ಪ್ರಾಣ.
ಸೋನಾ ಬೆರಳಿನಂದ ಚಂದವೋ.
ಹೌದೌದೌದೌದೌದು.
ಕಿನ್ನೂರಿ ನುಡಿಸೋಣ ಬೆರಳಿನಂದವ ಕಂಡು ಚಿಕ್ಕಿನುಂಗ್ರಕ್ಕೆ ನಾರಿ ಮನಸೋತಳೋ,
ಬೆಳ್ಳಿ ಉಂಗುರಕ್ಕೆ ನಾರಿ ಮನಸೋತಳೋ, ಬೆಳ್ಳಿ ಉಂಗುರಕ್ಕೆ ನಾರಿ ಮನಸೋತಳೋ, ಬೆಳ್ಳಿ ಉಂಗುರಕ್ಕೆ ನಾರಿ ಮನಸೋತಳೋ.
ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ,
ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ,
ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ. ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು. ಎಲೆ ನಾರಿ, ಎಲೆ ನಾರಿ, ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು, ಬೆಟ್ಟ ಹತ್ತೋಗಬೇಕು, ಬೆಟ್ಟ ಇಳಿದೋಗಬೇಕು. ಅಲ್ಲದೆ ಕಾಣಿ ನನ್ನ ಅರಮಾನೆ ನಾರಿ, ಅಲ್ಲದೆ ಕಾಣಿ ನನ್ನ ಅರಮಾನೆ, ಅಲ್ಲದೆ ಕಾಣಿ ನನ್ನ
ಅರಮಾನೆ, ಅರಮಾನೆ.
ಅಲ್ಲದೆ ಕಾಣಿ ನನ್ನ ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ,
ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ, ಎಲ್ಲೋ ಜೋಗಪ್ಪ ನಿನ್ನ ತಳಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಅರಮಾನೆ.
ಆಳ್ವಾರ ಕೇರಿಯ ಗಾರೆ ಪಡ್ಸಲ ಮೇಲೆ.
ತುಂಬ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಒಬ್ಬಟ್ಟು ಅನ್ನ ಸಾಂಬಾರು ಕೊಟ್ಟಿದ್ದಾರೆ. ನಮ್ಮ ಜಯಕ್ಕರ್ ಅವರೇ, ಜಯಕ್ಕರ್ ಯಾವರು?
ಒಡೆಯರ್ಪುರ.
ಯಾವ ಮಂಡ್ಯ ಜಿಲ್ಲೆನಾ?
ಹ್ಞೂ, ಮಂಡ್ಯ ಜಿಲ್ಲೆ.
ನಾಗಮಂಗಲ ತಾಲೂಕು.
ನಾಗಮಂಗಲ ತಾಲೂಕು.
ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು, ಕಸಬಾ ಹೋಬಳಿ, ಒಡೆಯರ್ಪುರ, ಅಂಚಚಿಟ್ನಳ್ಳಿ ಪೋಸ್ಟು, ಒಡೆಯರ್ಪುರ ಗ್ರಾಮ.
ಗ್ರಾಮ. ಇಲ್ಲಿ ಮಂಡ್ಯದಲ್ಲಿ ಇದು ಪ್ರೋಗ್ರಾಮ್ ಸಮ್ಮೇಳನ ನಡೀತಿದೆಯಲ್ಲ, ಎಷ್ಟು ಖುಷಿ ಆಗ್ತಿದೆ ಅಂತ?
ತುಂಬಾ ಖುಷಿ ಆಯ್ತಪ್ಪ ಇಲ್ಲಿರೋ ಜನ ಎಲ್ಲ ನೋಡಿ.
ಈ ವರ್ಷನೇ ಬಂದಿರೋ ನಾನು 60 ವರ್ಷಕ್ಕೆ.
ಇವತ್ತಿಗೆ ಬಂದಿದ್ದದು.
ಫಂಕ್ಷನ್ ಅಂತ ಇಷ್ಟು ಜೋರದು.
ಚೆನ್ನಾಗಿ.
ಎಲ್ಲ ಚೆನ್ನಾಗಿ ಬಂದವ್ರೆ.
ಊಟದ ವ್ಯವಸ್ಥೆ ಎಲ್ಲ ಹೇಗಿದೆ?
ಊಟದ ವ್ಯವಸ್ಥೆ ಎಲ್ಲ ಒಬ್ಬಿಟ್ಟು, ಅನ್ನ ಸಾಂಬಾರು, ಬಿಜಾಪುರದ ರೊಟ್ಟಿ ಎಲ್ಲ ಮಾಡವ್ರಪ್ಪ ಬಾದುಸ.
ಓಕೆ ಓಕೆ ಅಕ್ಕ, ಒಟ್ಟಲ್ಲಿ ನಮ್ಮ ಕನ್ನಡ ಅಭಿಮಾನ ಅಂದ್ರೆ ಮಂಡ್ಯದವ್ರು ತುಂಬಾ ಜಾಸ್ತಿ.
ಮಂಡ್ಯ ಅಂದ್ರೆ ಎದ್ರಕಬೇಕು ಜನ.
ಎದ್ರಕೊಳ್ಳೋದಲ್ಲ, ಕನ್ನಡಕ್ಕೆ.
ಕನ್ನಡಕ್ಕೂ ಜೈ.
ಕನ್ನಡಕ್ಕೆ. ಮಂಡ್ಯ ಅಂದ್ರೆ ಕನ್ನಡ ಮಾತಾಡೋರು ಮಂಡ್ಯದಲ್ಲಿ ಜಾಸ್ತಿ ಇರೋದು.
ಜಾಸ್ತಿ.
ನಿಮ್ಗೆ ಕನ್ನಡ ಅಂದ್ರೆ ಎಷ್ಟು ಪ್ರೀತಿ?
ತುಂಬಾ.
ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಅನ್ನ ಸಾಂಬಾರು ಒಬ್ಬಿಟ್ಟು ಕೊಟ್ಟರು ನಮಗೆ, ಚೆನ್ನಾಗಿತ್ತು. ಇಲ್ಲಿ ನೀರಿನ ವ್ಯವಸ್ಥೆ ಮಾಡ್ತಿರೋರಿಗೆ ತುಂಬ ಹೃದಯ ಧನ್ಯವಾದಗಳು. ತುಂಬ ಎಲ್ಲ ಕಾಲೇಜು ಎಲ್ಲರೂ ನೀರಿನ ವ್ಯವಸ್ಥೆ ಚೆನ್ನಾಗಿ ಮಾಡ್ತಿದ್ದಾರೆ ಎಲ್ಲರಿಗೂ. ಮತ್ತು 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬನ್ನಿ. ತುಂಬ ಅಚ್ಚುಕಟ್ಟಾಗಿ ಇಲ್ಲಿ ಕನ್ನಡದ ಬಗ್ಗೆ ಕನ್ನಡದ ಪುಸ್ತಕಗಳು ಬೇಜಾನಿದೆ, ಎಲ್ಲ ನೋಡಿಕೊಂಡು ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಗೊಳಿಸಿ.
ಇವತ್ತು ಒಂದೇ ದಿನ ಇರಲ್ಲ, ಇನ್ನು 3 ದಿನ ಇರುತ್ತೆ.
ಎಲ್ಲರಿಗೂ ಗೊತ್ತು 3 ದಿನ ಇರುತ್ತೆ ಅಂತ. ಬಾಗ್ಲಾಗ್ತಾರೆ ಬಾರ ಓಡ್ಬಿಡೋದು.